Siddarth ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಎಪ್ಪತ್ತೈದು. ಬದ್ರಿ ಮನೆಯಲ್ಲಿ ರತ್ನಿಯ ಕೈ ಹಿಡಿದು ಅವಳ ನಾಡಿ ಮಿಡಿತವನ್ನು ನೋಡಿ ಅವಳು ತಾಯಿಯಾಗುತ್ತಿದ್ದಾಳೆ ಎಂದು ತಿಳಿದ ಅಜ್ಜಿ ಸಂತೋಷದಿಂದ ಕಮಲಮ್ಮನ ಕಡೆಗೆ ತಿರುಗಿ, ಕಮಲಿ, ನಿನ್ನ ಅನುಮಾನ ನಿಜ ಕಣೇ, ನಿನ್ನ ಸೊಸೆ ಬಸರಿಯಾಗಿದ್ದಾಳೆ ಎಂದು ಹೇಳುತ್ತಾರೆ. ರತ್ನಿಯ ಸುಸ್ತಾದ ಮುಖದಲ್ಲೂ ಒಂದು ರೀತಿಯ ಹೊಳಪನ್ನು ನೋಡಿದ ಕಮಲಮ್ಮ ಏನೋ ಅನುಮಾನ ಬಂದು ಪಕ್ಕದ ಮನೆಯ ಅಜ್ಜಿಯನ್ನು ಕರೆತಂದು ಅವಳನ್ನು ಪರೀಕ್ಷೆ ಮಾಡಲು ಹೇಳುತ್ತಾರೆ. ಅವರಿಗೆ ತನ್ನ ಸೊಸೆ ತಾಯಿಯಾಗುತ್ತಿರಬಹುದು ಎಂದು ಸಣ್ಣ ಅನುಮಾನ ಇತ್ತು. ಅದನ್ನೇ ಅಜ್ಜಿಗೆ ಹೇಳಿ ಕರೆದುಕೊಂಡು ಬಂದಿದ್ದರು ಕಮಲಮ್ಮ. ಸೊಸೆ ತಾಯಿಯಾಗುತ್ತಿರುವ ವಿಷಯವನ್ನು ತಿಳಿಸಿದ ಅಜ್ಜಿಗೆ ಕಮಲಮ್ಮ, ಅಯ್ಯೋ ನಿನ್ನ ಬಾಯಿಗೆ ಸಕ್ಕರೆ ಹಾಕ, ಎಂಥ ಸಿಹಿ ಸುದ್ದಿ ಹೇಳಿದೆ ಮುದುಕಿ ನೀನು ಎಂದು ಹೇಳಿ ತನ್ನ ಸೊಸೆಯ ಬಳಿ ಹೋಗಿ ಅವಳ ತಲೆ ಸವರಿ ನಟಿಕೆ ಮುರಿದು ದೃಷ್ಟಿ ತೆಗೆದು ಸಂಭ್ರಮಿಸುತ್ತಾ, ರತ್ನಿ, ಇನ್ನು ಸ್ವಲ್ಪ ತಿಂಗಳಲ್ಲೇ ನನ್ನನ್ನು ಅಜ್ಜಿ ಅಜ್ಜಿ ಎಂದು ಕರೆಯುವ ಮುದ್ದು ಪಾಪು ನಮ್ಮ ಮನೆಗೆ ಬರುತ್ತಿದೆ ಕಣೇ, ಅಯ್ಯೋ ನನಗೆ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ ಎಂದು ಕಮಲಮ್ಮ ತಮಗೆ ಆಗುತ್ತಿರುವ ಸಂತೋಷವನ್ನು ಹಿಡಿದಿಟ್ಟುಕೊಳ್ಳಲಾಗದೆ ತನ್ನನ್ನು ಅಜ್ಜಿ ಪಟ್ಟಕ್ಕೆ ಏರಿಸಿದ ತನ್ನ ಸೊಸೆಗೆ ಮತ್ತೆ ಮತ್ತೆ ದೃಷ್ಟಿ ತೆಗೆದು ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ನೀಡುತ್ತಾರೆ. ಆದರೆ ನಮ್ಮ ರತ್ನಿ ಅಜ್ಜಿ ಹೇಳಿದ ವಿಷಯವನ್ನು ಕೇಳಿ ಕಣ್ಣು ಬಾಯಿ ಬಿಟ್ಟು ತನ್ನ ಅತ್ತೆಯನ್ನೇ ನೋಡುತ್ತಾ ಕುಳಿತುಬಿಟ್ಟಿದ್ದಾಳೆ. ಅದನ್ನು ಗಮನಿಸಿದ ಕಮಲಮ್ಮ, ಯಾಕೆ ರತ್ನಿ ಆ ರೀತಿ ನನ್ನನ್ನು ನೋಡುತ್ತಿದ್ದೀಯಾ? ನೀನು ತಾಯಿಯಾಗುತ್ತಿದ್ದೀಯ ಕಣೇ, ನಿನಗೆ ಸಂತೋಷವಾಗುತ್ತಿಲ್ಲವೇ ಎಂದು ಕೇಳುತ್ತಾರೆ. ತನ್ನ ಅತ್ತೆಯ ಮಾತಿಗೆ ಎಚ್ಚೆತ್ತ ರತ್ನಿ ತನ್ನ ಒಡಲನ್ನು ಸವರಿಕೊಂಡು ತುಂಬಿದ ಕಣ್ಣುಗಳಿಂದಲೇ ತನ್ನ ಅತ್ತೆಯನ್ನು ನೋಡುತ್ತಾ, ಕಮಲಿ, ನಾನು ನಿಜವಾಗಲೂ ತಾಯಿಯಾಗುತ್ತಿದ್ದೀನಾ? ನನ್ನ ಹೊಟ್ಟೆಯಲ್ಲಿ ಪಾಪು ಇದೆಯಾ ಎಂದು ಮುದ್ದಾಗಿ ಕೇಳುತ್ತಾಳೆ ತನ್ನ ಅತ್ತೆಯನ್ನು ರತ್ನಿ. ಅವಳಿಗೆ ತಾನು ತಾಯಿಯಾಗುತ್ತಿದ್ದೇನೆ ಎಂಬ ಮಾತನ್ನೇ ನಂಬುವುದಕ್ಕೆ ಆಗುತ್ತಿಲ್ಲ. ಕಮಲಮ್ಮ ಸೊಸೆಯ ತಲೆಯನ್ನು ಸವರಿ, ಹೌದು ರತ್ನಿ, ನೀನು ತಾಯಿಯಾಗುತ್ತಿದ್ದೀಯ. ಇನ್ನು ಮುಂದೆ ನೀನು ತುಂಬ ಹುಷಾರಾಗಿರಬೇಕು. ನೀನು ಈಗ ಒಬ್ಬಳಲ್ಲ, ಇಬ್ಬರು. ಆಳು ಮೂಳು ತಿಂದು ಆರೋಗ್ಯ ಕೆಡಿಸಿಕೊಳ್ಳಬಾರದು ಎನ್ನುತ್ತಾರೆ ಕಮಲಮ್ಮ. ತಾನು ತಾಯಿಯಾಗುತ್ತಿದ್ದೇನೆ ಎನ್ನುವ ವಿಚಾರವನ್ನು ಕೇಳಿ ನಿಂತಲ್ಲೇ ಕುಣಿದಾಡಬೇಕು ಅನ್ನಿಸಿತು ರತ್ನಿಗೆ. ಹಾಗೆ ಮಾಡಿದರೆ ತನ್ನ ಅತ್ತೆಯ ಬಾಯಲ್ಲಿ ಬೈಗುಳ ತಿನ್ನಬೇಕಾಗುತ್ತದೆ ಎಂದು ತನ್ನ ಆಸೆಯನ್ನು ಅದುಮಿಟ್ಟುಕೊಂಡು ಬಾಗಿಲ ಕಡೆಗೆ ತಿರುಗಿ ತಿರುಗಿ ನೋಡುತ್ತಿದ್ದಾಳೆ. ತನ್ನ ಇನಿಯನಿಗೆ ನೀನು ತಂದೆಯಾಗುತ್ತಿದ್ದೀಯ ಎಂಬ ಸುದ್ದಿಯನ್ನು ಮುಟ್ಟಿಸುವ ಕಾತುರ ಅವಳಿಗೆ.
ಅದನ್ನು ಗಮನಿಸಿದ ಕಮಲಮ್ಮ, ನಾನು ಹೋಗಿ ಬದ್ರಿಯನ್ನು ಕಳುಹಿಸುತ್ತೇನೆ, ಈ ಸಿಹಿ ಸುದ್ದಿಯನ್ನು ನೀನೇ ಅವನಿಗೆ ತಿಳಿಸು, ನಾನು ಬೇಗನೆ ಏನಾದರೂ ಸಿಹಿ ಮಾಡುತ್ತೇನೆ ಎಂದು ಹೇಳಿ ಹೊರಗೆ ಹೋಗುತ್ತಾರೆ ಕಮಲಮ್ಮ. ಅಲ್ಲೇ ಇದ್ದ ಅಜ್ಜಿ ರತ್ನಿಯ ಕೆನ್ನೆಯನ್ನು ಹಿಂಡಿ ಅವಳಿಗೆ ದೃಷ್ಟಿ ತೆಗೆದು, ನಿನ್ನ ಗಂಡನಿಗೆ ಮೊದಲು ವಿಷಯ ಮುಟ್ಟಿಸೆ ಹುಡುಗಿ, ನಿನಗೆ ಏನೋ ಆಗಿಬಿಟ್ಟಿದೆ ಎಂದು ತುಂಬ ಚಡಪಡಿಸುತ್ತಿದ್ದಾನೆ ಅವನು, ನಾನು ಆಮೇಲೆ ಬರುತ್ತೇನೆ ಎಂದು ಹೇಳಿ ತನ್ನ ಊರುಗೋಲನ್ನು ಊರುತ್ತಾ ನಿಧಾನವಾಗಿ ನಡೆದು ರೂಮಿನಿಂದ ಹೊರಗೆ ಹೋಗುತ್ತಾರೆ ಅಜ್ಜಿ. ಬದ್ರಿ ಹೊರಗೆ ಚಡಪಡಿಸುತ್ತಾ ನಿಂತಿದ್ದಾನೆ. ಅವನಿಗೆ ಈಗ ತನ್ನ ಹೆಂಡತಿಗೆ ಏನಾಯಿತು ಎಂದು ತಿಳಿಯುವ ಕಾತುರ. ತನ್ನ ತಾಯಿ ಒಂದೇ ಉಸಿರಿಗೆ ರೂಮಿನಿಂದ ಹೊರಗೆ ಬಂದಿದ್ದನ್ನು ನೋಡಿ, ಅಮ್ಮ ರತ್ನಿ ಈಗ ಹುಷಾರಾಗಿದ್ದಾಳಾ ಎಂದು ಕೇಳುತ್ತಾನೆ ಬದ್ರಿ. ಆದರೆ ಕಮಲಮ್ಮ ಅವನಿಗೆ ಏನೂ ಉತ್ತರಿಸದೆ, ನನಗೆ ಅಡುಗೆ ಮಾಡುವುದಕ್ಕೆ ಸಮಯವಾಯಿತು ಕಣೋ ಎಂದು ಹೇಳಿ ಅಡುಗೆಯ ಮನೆಯ ಕಡೆಗೆ ಹೋಗುತ್ತಾರೆ ಕಮಲಮ್ಮ. ತನ್ನ ಅಮ್ಮನ ಉತ್ತರಕ್ಕೆ ತಲೆ ಕೆರೆದುಕೊಂಡ ಬದ್ರಿ ಮತ್ತೆ ರೂಮಿನ ಕಡೆಗೆ ನೋಡುತ್ತಾನೆ. ರೂಮಿನಿಂದ ನಿಧಾನವಾಗಿ ಬರುತ್ತಿದ್ದ ಅಜ್ಜಿಯನ್ನು ನೋಡಿ ಅವರ ಬಳಿ ಬಂದ ಬದ್ರಿ, ಹೇ ಮುದುಕಿ, ನನ್ನ ರತ್ನಿಗೆ ಏನಾಗಿದೆ, ಈಗ ಹುಷಾರಾಗಿದ್ದಾಳೆ ತಾನೆ ಎಂದು ಕೇಳುತ್ತಾನೆ ಬದ್ರಿ. ನಿನ್ನ ಹೆಂಡತಿಗೆ ಏನಾಗಿದೆ ಎಂದು ನನಗೇನು ಗೊತ್ತು ಬದ್ರಿ, ನೀನು ಹೋಗಿ ನಿನ್ನ ಹೆಂಡತಿಯನ್ನೇ ಕೇಳು ಎಂದು ಹೇಳುತ್ತಾರೆ ಅಜ್ಜಿ. ಅಯ್ಯೋ ಮುದುಕಿ, ನೀನೇ ತಾನೇ ಅವಳನ್ನು ಪರೀಕ್ಷೆ ಮಾಡಿ ಏನಾಗಿದೆ ನೋಡುತ್ತೇನೆ, ನೀನು ಹೊರಗೆ ಹೋಗು ಎಂದು ನನ್ನನ್ನು ಕಳುಹಿಸಿ ಈಗ ನನಗೆ ಗೊತ್ತಿಲ್ಲ ನಿನ್ನ ಹೆಂಡತಿಯನ್ನು ಕೇಳಿಕೊ ಎನ್ನುತ್ತಿದ್ದೀಯಲ್ಲ, ಇದನ್ನು ಹೇಳುವುದಕ್ಕೆ ನೀನು ಬಂದಿದ್ದು? ಯಾವ ಸೀಮೆ ನಾಟಿ ವೈದ್ಯ ನೀನು? ನನ್ನ ಅಮ್ಮ ಹೋಗಿ ಹೋಗಿ ನಿನ್ನಂಥ ವಯಸ್ಸಾದ ಮುದುಕಿಯನ್ನು ಕರೆದುಕೊಂಡು ಬಂದಿದ್ದಾಳೆ. ನಿನಗೆ ಮರೆವು ಹೆಚ್ಚಾಗಿ ನಿನ್ನ ನಾಟಿ ವಿದ್ಯೆಯನ್ನು ಮರೆತಿದ್ದೀಯ ಅನ್ನಿಸುತ್ತದೆ ಎಂದು ರೇಗುತ್ತಾನೆ ಬದ್ರಿ. ಬದ್ರಿಯ ಮಾತಿಗೆ ಅಜ್ಜಿ ತನ್ನ ಊರುಗೋಲಿನಿಂದ ಬದ್ರಿಯ ಕಾಲಿಗೆ ಒಂದು ಏಟು ಕೊಟ್ಟು, ಅಯ್ಯೋ ಹಾಳಾದೋನೆ, ನನ್ನನ್ನೇ ಮುದುಕಿ ಮರೆವಿನ ಕಾಯಿಲೆ ಬಂದಿದೆ ಎಂದು ಆಡಿಕೊಳ್ಳುತ್ತಿದ್ದೀಯಾ? ನಿನ್ನ ಹೆಂಡತಿಯ ಈಗಿನ ಪರಿಸ್ಥಿತಿಗೆ ನೀನೇ ಕಾರಣ ಕಣೋ. ನಿನ್ನಿಂದಲೇ ನಿನ್ನ ಹೆಂಡತಿ ತಲೆ ಸುತ್ತು ಬಂದು ಬಿದ್ದಿದ್ದು, ಮತ್ತೆ ತಿಂದಿದ್ದೆಲ್ಲ ಕಕ್ಕಿದ್ದು. ಹೋಗು, ಅವಳನ್ನೇ ಕೇಳಿ ತಿಳಿದುಕೋ ಏನಾಗಿದೆ ಎಂದು. ಬಂದು ಬಿಟ್ಟ ನನ್ನ ನಾಟಿ ವಿದ್ಯೆಯ ಬಗ್ಗೆ ಮಾತನಾಡುವುದಕ್ಕೆ ಎಂದು ಹೇಳುತ್ತಾ ಅಜ್ಜಿ ಮುಂದೆ ಹೋಗುತ್ತಾರೆ. ಅಜ್ಜಿಯ ಮಾತಿಗೆ ಬದ್ರಿ ತಲೆ ಕೆರೆದುಕೊಳ್ಳುತ್ತಾ, ಅಯ್ಯೋ ನಾನೇನು ಮಾಡಿದೆ ಎಂದು ಈ ಅಜ್ಜಿ ನನಗೆ ಬೈಯುತ್ತಾ ಹೋಗುತ್ತಿದ್ದಾಳಲ್ಲ ಎಂದುಕೊಂಡು ಒಂದೇ ಉಸಿರಿಗೆ ರತ್ನಿ ಮಲಗಿದ್ದ ರೂಮ್ ಕಡೆಗೆ ಹೋಗುತ್ತಾನೆ.
ರೂಮಿಗೆ ಬಂದು ನೋಡಿದ ಬದ್ರಿಗೆ ತನ್ನ ಹೆಂಡತಿ ತಲೆ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದ ಹೆಂಡತಿ ಕಾಣಿಸುತ್ತಾಳೆ. ರತ್ನಿಗೆ ಹೇಗೆ ಈ ವಿಷಯವನ್ನು ತನ್ನ ಮುದ್ದು ಗಂಡನಿಗೆ ತಿಳಿಸುವುದು ಎಂದು ಗೊತ್ತಾಗುತ್ತಿಲ್ಲ. ಅವಳಿಗೆ ತಾನು ತಾಯಿಯಾಗುತ್ತಿರುವ ವಿಚಾರವನ್ನು ಅವನಿಗೆ ಹೇಳಲು ಏನೋ ನಾಚಿಕೆ ಬಂದುಬಿಟ್ಟಿದೆ. ಆದ್ದರಿಂದ ಮುಸುಕೊದ್ದು ಮಲಗಿಬಿಟ್ಟಿದ್ದಾಳೆ ನಮ್ಮ ರತ್ನಿ. ಮಲಗಿದ್ದ ರತ್ನಿಯ ಬಳಿ ಬಂದ ಬದ್ರಿ ಅವಳು ಹೊದ್ದು ಮಲಗಿದ್ದ ಬೆಡ್ಶೀಟನ್ನು ಸರಿಸಿ ಅವಳನ್ನು ನೋಡುತ್ತಾ, ಯಾಕೆ ರತ್ನಿ ಈ ರೀತಿ ತಲೆ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದೀಯಲ್ಲ, ನೀನು ಯಾವತ್ತೂ ಈ ರೀತಿ ತಲೆ ತುಂಬ ಬೆಡ್ಶೀಟ್ ಹೊದ್ದು ಮಲಗುವುದಿಲ್ಲವಲ್ಲ, ಏನಾಗುತ್ತಿದೆ ಇವತ್ತು ನಿನಗೆ, ಚಳಿ ಏನಾದರೂ ಹಿಡಿಸುತ್ತಿದೆಯಾ ಎಂದು ಕಾಳಜಿಯಿಂದ ಕೇಳುತ್ತಾನೆ ಬದ್ರಿ. ಬದ್ರಿಯ ಕಾಳಜಿಯನ್ನು ಅರಿತು ಎದ್ದು ಕೂತು ಅವನನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡ ರತ್ನಿ ಅವನ ಹೆಗಲಿಗೆ ತಲೆ ಊರಿ ಕಣ್ಣು ಮುಚ್ಚುತ್ತಾಳೆ. ಬದ್ರಿ ಸರಿಯಾಗಿ ಕೂತು ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ಏನಾಯ್ತೇ ರತ್ನಿ ನಿನಗೆ? ಆ ಮುದುಕಿ ನೋಡಿದರೆ ನಿನ್ನಿಂದಲೇ ಕಣೋ, ನಿನ್ನ ಹೆಂಡತಿಯ ಈಗಿನ ಪರಿಸ್ಥಿತಿಗೆ ನೀನೇ ಕಾರಣ ಎಂದು ಬೈಯುತ್ತಿದ್ದಾಳೆ. ನಾನೇನು ಮಾಡಿದೆ ನಿನಗೆ, ನನಗೇನೂ ಅರ್ಥವಾಗುತ್ತಿಲ್ಲ ಎನ್ನುತ್ತಾನೆ. ಬದ್ರಿಯ ಮಾತಿಗೆ ರತ್ನಿ ನಗುತ್ತಾ ಬದ್ರಿಯನ್ನೇ ನೋಡುತ್ತಾ, ಅಜ್ಜಿ ಹೇಳಿದ್ದು ನಿಜ ಕಣೋ, ನಿನ್ನಿಂದಲೇ ನನಗೆ ಹೀಗೆ ಆಗಿರುವುದು ಎನ್ನುತ್ತಾಳೆ. ಅಯ್ಯೋ ಹಾಳಾದವಳೇ, ಆ ಮುದುಕಿ ಥರ ನೀನು ಅದನ್ನೇ ಹೇಳುತ್ತಿದ್ದೀಯಲ್ಲ, ನಾನೇನು ಮಾಡಿದೆ ನಿನಗೆ, ಸರಿಯಾಗಿ ಹೇಳು, ಇಲ್ಲದಿದ್ದರೆ ಎರಡು ಬಾರಿಸುತ್ತೇನೆ ನೋಡು ಎಂದು ಗದರುತ್ತಾನೆ ಬದ್ರಿ. ರತ್ನಿಯು ಕೂಡ ಗದರಿದಂತೆ, ಇನ್ನೇನು ಮತ್ತೆ, ನಿನ್ನಿಂದಲೇ ತಾನೇ ನಾನು ತಾಯಿಯಾಗುತ್ತಿರುವುದು, ಅದಕ್ಕೆ ನಾನು ತಲೆ ಸುತ್ತು ಬಿದ್ದಿದ್ದು ವಾಮಿಟ್ ಮಾಡುತ್ತಿರುವುದು ಎನ್ನುತ್ತಾಳೆ. ರತ್ನಿಯ ಮಾತು ಕೇಳುತ್ತಿದ್ದಂತೆಯೇ ಒಂದು ಕ್ಷಣ ಸ್ತಬ್ಧವಾಗಿ ರತ್ನಿಯನ್ನೇ ನೋಡುತ್ತಿದ್ದಾನೆ ಬದ್ರಿ. ಅವನಿಗೆ ತಾನು ಕೇಳಿಸಿಕೊಂಡದ್ದು ನಿಜವಾ ಎನ್ನುವ ರೀತಿ ಮುಖ ಮಾಡುತ್ತಾ, ರತ್ನಿ ಈಗ ನೀನು ಏನು ಹೇಳಿದೆ, ಇನ್ನೊಂದು ಸಾರಿ ಹೇಳು ಎಂದು ತನ್ನ ನಡುಗುವ ಮಾತಿನಿಂದಲೇ ಹೇಳುತ್ತಾನೆ ಬದ್ರಿ. ತಾನು ಕೇಳಿಸಿಕೊಂಡದ್ದು ನಿಜವಾದರೆ ಸಾಕು ಎನ್ನುವ ರೀತಿ. ಯಾಕೋ ಬದ್ರಿ, ನಿನಗೂ ಕೂಡ ನಂಬುವುದಕ್ಕೆ ಆಗುತ್ತಿಲ್ಲವೇ? ನಾನು ಕೂಡ ಅಜ್ಜಿ ಹೇಳಿದಾಗ ನಿನ್ನ ಹಾಗೆ ಶಾಕ್ ಆದೆ. ನಿಜ ಕಣೋ, ನೀನು ತಂದೆಯಾಗುತ್ತಿದ್ದೀಯ ಬದ್ರಿ, ನಾನು ತಾಯಿಯಾಗುತ್ತಿದ್ದೇನೆ ಎಂದು ಮುದ್ದು ಮುದ್ದಾಗಿ ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತು ಕೇಳುತ್ತಿದ್ದಂತೆ ತನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡ ಬದ್ರಿ ಒಂದೇ ಉಸಿರಿಗೆ ಅವಳ ಮುಖದ ತುಂಬ ಮುತ್ತು ನೀಡಿ ನಂತರ ಅವಳ ಹಣೆಗೆ ಭದ್ರವಾಗಿ ಒಲುಮೆಯ ಮುತ್ತು ನೀಡಿ ಅವಳನ್ನು ತನ್ನ ಎದೆಗೆ ಅವಚಿಕೊಂಡು, ರತ್ನಿ ನನಗೆ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ, thank you ಕಣೆ, ನನ್ನನ್ನು ಅಪ್ಪನ ಪಟ್ಟಕ್ಕೆ ಏರಿಸಿದ್ದಕ್ಕೆ. ನನಗೆ ನನ್ನ ಸಂತೋಷವನ್ನು ಹೇಗೆ ತೋರಿಸಿಕೊಳ್ಳುವುದು ಎಂದೇ ಗೊತ್ತಾಗುತ್ತಿಲ್ಲ ಕಣೆ ಎಂದು ಹೇಳಿ ಅವಳಿಗೆ ಮತ್ತೊಮ್ಮೆ ಮುಖದ ತುಂಬ ಮುತ್ತು ನೀಡಿ ಅವಳ ಮುಂದೆ ಮಂಡಿ ಊರಿ ಕೆಳಗೆ ಕೂತು ಅವಳ ಹೊಟ್ಟೆಯ ಮೇಲಿನ ಬಟ್ಟೆಯನ್ನು ಸರಿಸಿ ಅವಳ ಹೊಟ್ಟೆಗೆ ಮೃದುವಾಗಿ ಮೂರು ನಾಲ್ಕು ಮುತ್ತು ನೀಡುತ್ತಾನೆ. ಬದ್ರಿಯ ಮುತ್ತು ರತ್ನಿಗೆ ಕಚಗುಳಿ ನೀಡಿದಂತಾಗಿ ಜೋರಾಗಿ ನಕ್ಕು, ಹೇ ಬದ್ರಿ, ನನಗೆ ಕಚಗುಳಿ ಇಟ್ಟಂತಾಗುತ್ತಿದೆ ಎಂದು ಹೇಳಿ ನಗುತ್ತಾಳೆ. ಬದ್ರಿ ಮತ್ತೆ ಮಂಚದ ಮೇಲೆ ಕೂತು ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ಮುದ್ದಮ್ಮ, ನನಗೆ ಏನು ಮಾತನಾಡಬೇಕು ಎಂದೇ ಗೊತ್ತಾಗುತ್ತಿಲ್ಲ ಎಂದು ಕಣ್ಣು ತುಂಬಿಕೊಂಡು ಹೇಳುತ್ತಾನೆ ಬದ್ರಿ. ತನ್ನ ಮುದ್ದು ಗಂಡನ ಕಣ್ಣೀರು ರತ್ನಿಯ ಕೆನ್ನೆಗೆ ಬೀಳುತ್ತಿದ್ದಂತೆ ಅವನನ್ನು ನೋಡಿ ಅವನ ಎರಡೂ ಕೆನ್ನೆಯನ್ನು ತನ್ನ ಹಸ್ತಗಳಿಂದ ಹಿಡಿದು ಅವನ ಹಣೆಗೆ ಮುತ್ತು ನೀಡಿ, ಸಾಕು ನೀನು ಕಣ್ಣು ತುಂಬಿಕೊಂಡಿದ್ದು, ನನಗೆ ನೋಡುವುದಕ್ಕೆ ಆಗುವುದಿಲ್ಲ ಎನ್ನುತ್ತಾಳೆ ರತ್ನಿ. ಅವಳಿಗೂ ಗೊತ್ತು ತನ್ನ ಮುದ್ದು ಗಂಡ ತಾನು ತಂದೆಯಾಗುತ್ತಿರುವೆ ಎಂಬ ಸಂತೋಷದಲ್ಲಿ ಕಣ್ಣೀರಿಡುತ್ತಿದ್ದಾನೆ ಎಂದು. ರತ್ನಿ, ನೀನು ಇನ್ನು ಮುಂದೆ ಹುಷಾರಾಗಿರಬೇಕು. ಮೊದಲಿನ ರೀತಿ ಚಿಕ್ಕ ಮಕ್ಕಳ ಹಾಗೆ ಆಡಬಾರದು. ಮತ್ತೆ ಕೈಗೆ ಸಿಕ್ಕಿದ್ದೆಲ್ಲವನ್ನು ತಿನ್ನಬಾರದು. ಮೊದಲಿನ ರೀತಿ ಕುಣಿದುಕೊಂಡು ಓಡಬಾರದು. ನಿಧಾನವಾಗಿ ನಡೆಯಬೇಕು. ನೀನು ಈಗ ಒಬ್ಬಳಲ್ಲ, ನನ್ನ ಮಗು ಕೂಡ ನಿನ್ನ ಜೊತೆಯಲ್ಲಿ ಇದೆ. ಹುಷಾರಾಗಿರಬೇಕು ನೀನು, ಗೊತ್ತಾಯ್ತಾ ಎಂದು ಹೇಳುತ್ತಾನೆ ಬದ್ರಿ. ಬದ್ರಿ, ಇದೆಲ್ಲವನ್ನು ಕಮಲಿ ಆಲೇ ನನಗೆ ಹೇಳಾಯಿತು. ಹೊಸದಾಗಿ ಏನಾದರೂ ಇದ್ದರೆ ಹೇಳು ಎಂದು ಮುನಿಸಿಂದ ಮುನಿಸಿನಿಂದ ಹೇಳುತ್ತಾಳೆ ರತ್ನಿ. ಅವಳಿಗೆ ಆಲೇ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಎಂದು ಹೇಳುತ್ತಿರುವುದು ಹಿಡಿಸುತ್ತಿಲ್ಲ. ಅವಳು ಮುಖ ಊದಿಸಿಕೊಂಡದ್ದನ್ನು ಗಮನಿಸಿದ ಬದ್ರಿ ತುಟಿಯಂಚಲ್ಲಿ ನಕ್ಕು, ನಾಳೆ ಆಸ್ಪತ್ರೆಗೆ ಹೋಗಿ ಬಂದ ಮೇಲೆ ಈ ವಿಚಾರವನ್ನು ನಿನ್ನ ಅಣ್ಣನಿಗೆ ತಿಳಿಸೋಣವಾ ಎನ್ನುತ್ತಾನೆ ಬದ್ರಿ. ಅವನಿಗೆ ಗೊತ್ತು ಯಾರ ಹೆಸರನ್ನು ಹೇಳಿದರೆ ಅವಳ ಮುನಿಸು ಕಡಿಮೆಯಾಗುತ್ತದೆ ಎಂದು. ಅವನ ಅನಿಸಿಕೆಯಂತೆ ಸಿದ್ಧಾರ್ಥ್ ಹೆಸರು ಕೇಳುತ್ತಿದ್ದಂತೆ ಖುಷಿಯಾಗಿಬಿಟ್ಟಳು ರತ್ನಿ. ಬದ್ರಿ, ಸಿದ್ದು ಅಣ್ಣನನ್ನು ನೋಡಬೇಕು ಅನ್ನಿಸುತ್ತಿದೆ ಕಣೋ, ನಾವೇ ಹೋಗಿ ನೋಡಿಕೊಂಡು ವಿಷಯವನ್ನು ತಿಳಿಸೋಣ ಎನ್ನುತ್ತಾಳೆ ರತ್ನಿ. ರತ್ನಿ, ಈಗ ನೀನು ಅಷ್ಟು ದೂರ ಹೋಗುವುದು ಸರಿ ಇರುವುದಿಲ್ಲ ಕಣೆ ಎನ್ನುತ್ತಾನೆ ಬದ್ರಿ. ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಅಣ್ಣನನ್ನು ನೋಡಬೇಕು ಅನ್ನಿಸುತ್ತಿದೆ. ನೀನು ಕರೆದುಕೊಂಡು ಹೋಗುತ್ತೀಯಾ ಇಲ್ಲವಾ ಹೇಳು, ನಾನೇ ಹೋಗುತ್ತೇನೆ ಎನ್ನುತ್ತಾಳೆ ರತ್ನಿ. ನೋಡು, ಇದೇ ಬೇಡ ಅನ್ನುವುದು ನಾನು. ನೀನು ಈ ರೀತಿ ಹಠ ಮಾಡಿದರೆ ನಮ್ಮ ಮಗುವಿಗೆ ತೊಂದರೆಯಾಗುವುದು. ಸ್ವಲ್ಪ ಹೇಳುವುದನ್ನು ಅರ್ಥ ಮಾಡಿಕೊ ನೀನು ಈಗ ಪ್ರೆಗ್ನೆಂಟ್, ಈ ಪರಿಸ್ಥಿತಿಯಲ್ಲಿ ಪ್ರಯಾಣ ಮಾಡುವುದು ಅಷ್ಟು ಸರಿ ಇರುವುದಿಲ್ಲ. ಬೇಕಾದರೆ ನಾಳೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಹೇಳುತ್ತಾರಲ್ಲ, ಆವಾಗಲಾದರೂ ನನ್ನ ಮಾತನ್ನು ಕೇಳುತ್ತೀಯಾ ಎಂದು ಹೇಳುತ್ತಾನೆ ಬದ್ರಿ. ರತ್ನಿ ಏನೂ ಹೇಳದೆ ಮುಖ ಊದಿಸಿಕೊಂಡೇ ಕೂರುತ್ತಾಳೆ. ಈ ಸಮಯದಲ್ಲಿ ತನ್ನ ಮುದ್ದು ಹೆಂಡತಿಗೆ ಬೇಜಾರು ಮಾಡಲು ಆಗದೆ ಅವಳನ್ನು ಮತ್ತೆ ತನ್ನ ಎದೆಗೆ ಒರಗಿಸಿಕೊಂಡು ಅವಳ ನತ್ತಿಗೆ ಮುತ್ತು ನೀಡಿ, ರತ್ನಿ, ನಿನ್ನ ಅಣ್ಣನಿಗೆ ವಿಡಿಯೋ ಕಾಲ್ ಮಾಡುತ್ತೇನೆ, ನಿನ್ನ ಅಣ್ಣನನ್ನು ಅದರಲ್ಲೇ ನೋಡಿಕೊ, ನೀನು ಮಾವ ಆಗುತ್ತಿದ್ದೀಯ ಅಣ್ಣ ಅಂತ ಹೇಳು, ಅವನೇ ಹಾರಿಕೊಂಡು ನಿನ್ನನ್ನು ನೋಡಲು ಬರುತ್ತಾನೆ. ನಂತರ ನಾನು ನಿನ್ನ ಫ್ರೆಂಡ್ ಅಂಜಲಿ, ಗಿರಿಜಮ್ಮ, ಚಂಚಲ, ರಮೇಶ್ ಎಲ್ಲರಿಗೂ ನೀನು ತಾಯಿಯಾಗುತ್ತಿರುವುದನ್ನು ತಿಳಿಸಿ ಎಲ್ಲರನ್ನೂ ಇಲ್ಲಿಗೆ ಕರೆಸುತ್ತೇನೆ ಆಯ್ತಾ ಎಂದು ಹೇಳಿ ಅವಳಿಗೆ ಅವಳ ಫೋನ್ನಿಂದ ಸಿದ್ಧಾರ್ಥ್ಗೆ ವಿಡಿಯೋ ಕಾಲ್ ಮಾಡಿಕೊಟ್ಟು ನಂತರ ತಾನು ಫೋನ್ ಹಿಡಿದು ಹೊರಗೆ ಹೋಗುತ್ತಾನೆ ಬದ್ರಿ. ರತ್ನಿ ಖುಷಿಯಿಂದ ತನ್ನ ಅಣ್ಣನ ಜೊತೆ ಮಾತನಾಡಲು ರೆಡಿಯಾಗುತ್ತಾಳೆ. ರತ್ನಿಯ ವಿಡಿಯೋ ಕಾಲನ್ನು ಸಿದ್ಧಾರ್ಥ್ ರಿಸೀವ್ ಮಾಡುತ್ತಾನೆ. ವಿಡಿಯೋ ಕಾಲ್ನಲ್ಲಿ ತನ್ನ ಅಣ್ಣ ಆಫೀಸ್ ಕೆಲಸದ ಮೇಲೆ ಡೆಲ್ಲಿಗೆ ಹೋಗಿರುವುದು ತಿಳಿಯುತ್ತದೆ. ಆದ್ದರಿಂದ ರತ್ನಿ ಸಿದ್ಧಾರ್ಥ್ಗೆ ತಾನು ತಾಯಿಯಾಗುತ್ತಿರುವ ವಿಚಾರವನ್ನು ಏನೂ ಹೇಳದೆ ಅವನ ಜೊತೆ ಮಾತನಾಡಿ ಮುಗಿಸುತ್ತಾಳೆ. ಬದ್ರಿ ಬಂದ ನಂತರ ವಿಷಯವನ್ನು ತಿಳಿಸುತ್ತಾನೆ. ನೀನು ಸರಿಯಾಗಿಯೇ ಮಾಡಿದೀಯ, ಇಲ್ಲ ಅಂದಿದ್ದರೆ ಇರುವ ಕೆಲಸವನ್ನು ಬಿಟ್ಟು ಓಡಿ ಬರುತ್ತಿದ್ದ ನಿನ್ನ ಅಣ್ಣ ಎನ್ನುತ್ತಾನೆ ಬದ್ರಿ. ಅಷ್ಟರಲ್ಲಿ ಕಮಲಮ್ಮ ತನ್ನ ಸೊಸೆ ಸಿಹಿ ಸುದ್ದಿ ನೀಡಿರುವುದಕ್ಕೆ ಬೇಗನೆ ಕೇಸರಿ ಬಾತ್ ಮಾಡಿಕೊಂಡು ಬಂದು ತನ್ನ ಮಗನಿಗೆ ಒಂದು ಬಟ್ಟಲು ಕೊಟ್ಟು ತನ್ನ ಸೊಸೆಗೆ ತಾನೇ ತಿನ್ನಿಸುತ್ತಾ, ಬದ್ರಿ, ನಾಳೆ ರತ್ನಿಯನ್ನು ಒಳ್ಳೆ ಆಸ್ಪತ್ರೆಯಲ್ಲಿ ತೋರಿಸಿಕೊಂಡು ಬಾ ಎನ್ನುತ್ತಾರೆ ಕಮಲಮ್ಮ. ರತ್ನಿ ತನ್ನ ಬಟ್ಟಲಲ್ಲಿದ್ದ ಕೇಸರಿ ಬಾತನ್ನು ತನ್ನ ಅತ್ತೆಗೂ ತಿನ್ನಿಸಿ, ನೀನು ಅಜ್ಜಿಯಾಗುತ್ತಿರುವುದಕ್ಕೆ ಶುಭಾಶಯಗಳು ಕಮಲಿ ಎಂದು ಹೇಳುತ್ತಾಳೆ. ರತ್ನಿ, ನಿನ್ನ ಹೊಟ್ಟೆಯಲ್ಲಿ ನನ್ನ ಮೊಮ್ಮಗು ಇದೆ, ನೀನು ಹುಷಾರಾಗಿ ಇರಬೇಕು. ನಿನ್ನಿಂದ ಏನಾದರೂ ನನ್ನ ಮೊಮ್ಮಗುವಿಗೆ ತೊಂದರೆಯಾಯಿತು ಎಂದರೆ ನಾನು ಸುಮ್ಮನಿರುವುದಿಲ್ಲ ನೋಡು ಎನ್ನುತ್ತಾರೆ ಕಮಲಮ್ಮ. ಆಯಿತು ಕಮಲಿ, ನಿನ್ನ ಮೊಮ್ಮಗುವನ್ನು ಜೋಪಾನವಾಗಿ ನಿನ್ನ ಕೈಗೆ ಒಪ್ಪಿಸುತ್ತೇನೆ, ನೀನೇನು ವರಿ ಮಾಡಬೇಡ ಎಂದು ನಗುತ್ತಾ ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಕಮಲಮ್ಮ ಅವಳ ತಲೆಗೆ ಮುಟಕಿ, ಇದಕ್ಕೇನೂ ಕಡಿಮೆಯಿಲ್ಲ, ಸ್ವಲ್ಪ ಮಲಗಿ ಸುಧಾರಿಸಿಕೊ, ಅಡುಗೆಯಾದ ಮೇಲೆ ಕರೆಯುತ್ತೇನೆ ಎಂದು ಹೇಳಿ ರೂಮಿನಿಂದ ಹೊರಗೆ ಹೋಗುತ್ತಾರೆ ಕಮಲಮ್ಮ. ತನ್ನ ಮುದ್ದು ಹೆಂಡತಿಯ ತುಂಟಾಟವನ್ನು ನೋಡಿ ನಗುತ್ತಾ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡ ಬದ್ರಿ ನೆಮ್ಮದಿಯಾಗಿ ಕಣ್ಣು ಮುಚ್ಚುತ್ತಾನೆ.
ಇವಳೇ ಒಂದು ಪುಟ್ಟ ಹುಡುಗಿ, ಇವಳಿಗೆ ಒಂದು ಪುಟ್ಟ ಪಾಪು ಬರುತ್ತಿದೆಯಲ್ಲ, ನಾನು ಇನ್ನು ಮುಂದೆ ಇಬ್ಬಿಬ್ಬರು ಮಕ್ಕಳನ್ನು ಸಂಭಾಳಿಸಬೇಕು ಎಂದು ಕಣ್ಣು ಮುಚ್ಚಿ ನಗುತ್ತಾನೆ ಬದ್ರಿ. ಇವತ್ತಿನ ದಿನ ಬದ್ರಿಯ ಮನೆಯಲ್ಲಿ ಸಂತೋಷದ ದಿನ. ವಿಷಯ ತಿಳಿದ ರತ್ನಿಯ ಅಪ್ಪ ಅಮ್ಮ ಅವರು ಕೂಡ ಆಸ್ಪತ್ರೆಗೆ ಹೋಗುವುದಕ್ಕಿಂತ ಮುಂಚೆನೇ ಬಂದು ತನ್ನ ಮಗಳನ್ನು ನೋಡಿಕೊಂಡು ಹೋಗುತ್ತಾರೆ. ತನ್ನ ಪುಟ್ಟ ಮಗಳು ತಾಯಿಯಾಗುತ್ತಿರುವ ವಿಚಾರವನ್ನು ಕೇಳಿ ರತ್ನಿಯ ತಂದೆಗೆ ಎಲ್ಲಿಲ್ಲದ ಖುಷಿ. ಬದ್ರಿ ರತ್ನಿಯನ್ನು ಸಿಟಿಯಲ್ಲಿರುವ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸಿಕೊಂಡು ಬಂದಿದ್ದ. ಡಾಕ್ಟರ್ ರತ್ನಿಗೆ ಬೇಕಾಗಿರುವ ಮೆಡಿಸಿನ್ಗಳನ್ನು ಬರೆದು ಅವಳಿಗೆ ಕೆಲವು ಆಹಾರ ಪದಾರ್ಥಗಳ ಬಗ್ಗೆ ತಿಳಿಸಿ ಎರಡು ಮೂರು ತಿಂಗಳು ಜಾಗೃತವಾಗಿರಬೇಕು ಎಂದು ಹೇಳಿ ಕಳುಹಿಸಿದ್ದರು. ಮಧ್ಯಾಹ್ನದ ಸಮಯಕ್ಕೆ ಸಿಟಿಯಿಂದ ಬಂದ ಮಗ ಮತ್ತು ಸೊಸೆಯನ್ನು ನೋಡಿ ಬಿಸಿಲಲ್ಲಿ ಬೆವತಿದ್ದ ಸೊಸೆಯನ್ನು ನೋಡಿ ಈ ಸಮಯದಲ್ಲಿ ತನ್ನ ಸೊಸೆ ಬಿಸಿಲಲ್ಲಿ ಒದ್ದಾಡುವುದು ಬೇಡ ಎಂದು ಬದ್ರಿಗೆ ಒಂದು ಕಾರನ್ನು ಕೊಂಡುಕೊಳ್ಳಲು ಹೇಳುತ್ತಾರೆ ಕಮಲಮ್ಮ. ಬದ್ರಿ ಕೂಡ ಕಾರಿನ ಬಗ್ಗೆ ಮೊದಲೇ ಯೋಚಿಸಿದ್ದರಿಂದ ನಾಳೆ ಹೋಗಿ ಸಿಟಿಯಲ್ಲಿ ನೋಡಿಕೊಂಡು ಬರುತ್ತೇನೆ ಅಮ್ಮ ಎಂದು ಹೇಳಿ ಸುಮ್ಮನಾಗುತ್ತಾನೆ. ಬದ್ರಿ ಕಾರು ಕೊಂಡುಕೊಳ್ಳುತ್ತಿರುವುದನ್ನು ಕೇಳಿ ರತ್ನಿ, ಬದ್ರಿ ನನಗೆ ರೆಡ್ ಕಲರ್ ಅಂದರೆ ತುಂಬ ಇಷ್ಟ, ರೆಡ್ ಕಲರ್ ಕಾರನ್ನೇ ತೆಗೆದುಕೋ ಎಂದು ಹೇಳುತ್ತಾಳೆ. ಬದ್ರಿ ಅವಳ ಆಸೆಗೆ ಇಲ್ಲ ಎನ್ನಲಾಗದೆ ಆಯಿತು ಎಂದು ತಲೆ ಆಡಿಸುತ್ತಾನೆ. ಮಾರನೆಯ ದಿನವೇ ಬದ್ರಿ ಸಿಟಿಗೆ ಹೋಗಿ ರತ್ನಿ ಇಷ್ಟಪಟ್ಟಿದ್ದ ರೆಡ್ ಕಲರ್ ಬ್ರೀಜಾ ಕಾರನ್ನು ಕೊಂಡುಕೊಂಡು ಬಂದಿದ್ದ. ರತ್ನಿಗೆ ಕಾರ್ ನೋಡಿ ತುಂಬ ಖುಷಿಯಾಗಿ ಬಿಟ್ಟಿತ್ತು. ಕಮಲಮ್ಮನಿಗೂ ಕಾರ್ ಇಷ್ಟವಾಗಿ ಸೊಸೆಯ ಕೈಯಲ್ಲಿ ಪೂಜೆ ಮಾಡಿಸಲು ಪೂಜೆ ಸಾಮಗ್ರಿಗಳನ್ನು ತಂದರೆ ನಮ್ಮ ರತ್ನಿ ಹಠ ಹಿಡಿದು ತನ್ನ ಅತ್ತೆಯ ಕೈಯಲ್ಲೇ ಕಾರಿಗೆ ಪೂಜೆ ಮಾಡಿಸಿದ್ದಳು. ನಂತರ ಮೂರು ಜನರು ತಮ್ಮ ಊರಿನ ದೇವಸ್ಥಾನಕ್ಕೆ ಹೋಗಿ ಕಾರಿಗೆ ಪೂಜೆ ಮಾಡಿಸಿಕೊಂಡು ಬಂದಿದ್ದರು. ನಂತರ ನಮ್ಮ ರತ್ನಿ ಎಲ್ಲರಿಗೂ ಗ್ರೂಪ್ ವಿಡಿಯೋ ಕಾಲ್ ಮಾಡಿ ತನ್ನ ಕಾರನ್ನು ತೋರಿಸಿದ್ದಳು. ಸಿದ್ಧಾರ್ಥ್ಗಂತೂ ತನ್ನ ತಂಗಿಯ ಸಂತೋಷವನ್ನು ನೋಡಿ ಖುಷಿಯಾಯಿತು. ಮದುವೆಯ ಸಮಯದಲ್ಲಿ ಸಿದ್ಧಾರ್ಥ್ ಬದ್ರಿಗೆ ಮತ್ತು ರಮೇಶ್ಗೆ ಕಾರು ಕೊಡಿಸುವುದಾಗಿ ಹೇಳಿದ್ದಕ್ಕೆ ಇಬ್ಬರು ಕಡ್ಡಿ ಮುರಿದ ಹಾಗೆ ನಿರಾಕರಿಸಿದ್ದರು. ನಂತರ ರತ್ನಿಯನ್ನು ಕೇಳಿದ್ದಕ್ಕೆ, ಬೇಡ ಅಣ್ಣ, ಬದ್ರಿನೇ ಕಾರು ತೆಗೆದುಕೊಳ್ಳುತ್ತಾನೆ, ನೀನೇನು ಕೊಡಿಸುವುದು ಬೇಡ, ಅವನಿಗೆ ಇದೆಲ್ಲ ಇಷ್ಟವಾಗುವುದಿಲ್ಲ ಅಣ್ಣ ಎಂದು ಹೇಳಿರುತ್ತಾಳೆ. ಅವಳ ಮಾತಿನಂತೆ ಬದ್ರಿ ಕಾರು ಕೊಂಡಿದ್ದು ಅವನಿಗೆ ಖುಷಿ ನೀಡಿತ್ತು. ಸಿದ್ಧಾರ್ಥ್ ಕೆಲಸದ ಮೇಲೆ ಡೆಲ್ಲಿಗೆ ಹೋಗಿದ್ದರಿಂದ ಬದ್ರಿ ಇನ್ನೂ ಅವನಿಗೆ ತನ್ನ ತಂಗಿ ತಾಯಿಯಾಗುತ್ತಿರುವ ವಿಷಯವನ್ನು ತಿಳಿಸಿರಲಿಲ್ಲ. ಏಕೆಂದರೆ ವಿಚಾರ ತಿಳಿಸಿದರೆ ತನ್ನ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬಂದುಬಿಡುತ್ತಾನೆ ಎಂದು ಅವನಿಗೂ ಗೊತ್ತಿತ್ತು. ಆದ್ದರಿಂದ ಅವನು ಬೆಂಗಳೂರಿಗೆ ಬರುವುದನ್ನೇ ಕಾಯುತ್ತಿದ್ದಾನೆ. ರತ್ನಿಗೂ ಕೂಡ ತನ್ನಿಂದ ತನ್ನ ಅಣ್ಣನಿಗೆ ತೊಂದರೆಯಾಗುವುದು ಬೇಡ ಎಂದು ಸುಮ್ಮನಾಗಿದ್ದಳು.
ಆದರೆ ರತ್ನಿ ತಾಯಿಯಾಗುತ್ತಿರುವ ವಿಷಯವನ್ನು ತಿಳಿದ ತಕ್ಷಣ ಮೋಹನ್ರವರು, ಅಂಜಲಿ, ಗಿರಿಜಾರವರು, ಚಂಚಲ, ರಮೇಶ್ ಎಲ್ಲರೂ ವಿಡಿಯೋ ಕಾಲ್ ಮುಖಾಂತರ ಅವಳಿಗೆ ವಿಶ್ ಮಾಡಿ ಹರಸಿದ್ದರು. ಮತ್ತೆ ಈ ವಿಚಾರವನ್ನು ಅಣ್ಣನಿಗೆ ಅವನು ಬೆಂಗಳೂರಿಗೆ ಬರುವ ತನಕ ತಿಳಿಸುವ ಹಾಗಿಲ್ಲ ಎಂದು ರತ್ನಿ ಎಲ್ಲರಿಗೂ ತಾಕೀತು ಮಾಡಿದ್ದಳು. ಅದರಂತೆಯೇ ಯಾರೂ ಕೂಡ ಸಿದ್ಧಾರ್ಥ್ಗೆ ಫೋನ್ ಮಾಡಿ ರತ್ನಿ ತಾಯಿಯಾಗುತ್ತಿರುವ ವಿಚಾರವನ್ನು ತಿಳಿಸುವುದಕ್ಕೆ ಹೋಗಲಿಲ್ಲ. ಅವನು ಬೆಂಗಳೂರಿಗೆ ಬಂದ ತಕ್ಷಣ ಊರಿಗೆ ಬರುವುದಾಗಿ ಎಲ್ಲರೂ ತಿಳಿಸಿದ್ದರು. ಅವರ ಬರುವಿಕೆಗಾಗಿಯೇ ನಮ್ಮ ರತ್ನಿ ಕಾಯುತ್ತಿದ್ದಾಳೆ. ಮೋಹನ್ರವರಿಗಂತೂ ತನ್ನ ಪುಟ್ಟ ಮಗಳು ತಾಯಿಯಾಗುತ್ತಿದ್ದಾಳೆ ಎಂಬ ಖುಷಿಯನ್ನು ಕೇಳಿ ಅವರಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ದಿನಕ್ಕೆ ಐದಾರು ಸಾರಿ ಕಾಲ್ ಮಾಡಿ ಅವಳಿಗೆ ಹುಷಾರು ರತ್ನಿ ಪುಟ್ಟ, ಹುಷಾರಾಗಿರಬೇಕು ನೀನು ಇನ್ನು ಮುಂದೆ ಎಂದು ಹೇಳುವುದನ್ನು ಮಾತ್ರ ಮರೆಯುತ್ತಿರಲಿಲ್ಲ. ಹದಿನೈದು ದಿನಗಳ ನಂತರ ರಾತ್ರಿ ಹತ್ತಕ್ಕೆ ಡೆಲ್ಲಿಯಿಂದ ತನ್ನ ಕೆಲಸವನ್ನು ಮುಗಿಸಿಕೊಂಡು ಬರುತ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತದೆ.